ಮೊಳಕಾಲ್ಮೂರು ಹಾಗೂ ಚಳ್ಳಕೆರೆ ತಾಲೂಕಿನಲ್ಲಿ ಬೆಳೆ ವಿಮೆ ವಿತರಿಸುವಲ್ಲಿ ಭಾರೀ ತಾರತಮ್ಯವಾಗಿದ್ದು, ಸರ್ಕಾರ ಮತ್ತು ವಿಮಾ ಕಂಪನಿಗಳು ರೈತರಿಗೆ ಮೋಸ ಮಾಡಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರು ಬೇಡರೆಡ್ಡಿ ಹಳ್ಳಿ ಬಸವರೆಡ್ಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರವು ಬೆಳೆ ಸಮೀಕ್ಷೆ ಮಾಡುವಾಗ ವಿಮಾ ಕಂಪನಿಗಳೊಂದಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಜಿಲ್ಲಾಧಿಕಾರಿಗಳು ತಾಲೂಕುಗಳಲ್ಲಿ ಸಾಮೂಹಿಕವಾಗಿ ಬೆಳೆ ನಷ್ಟವಾಗಿದ್ದು ಬೆಳೆ ವಿಮೆಯನ್ನ ಸಾಮೂಹಿಕವಾಗಿ ವಿತರಿಸಬೇಕು ಎಂದು ಒತ್ತಾಯಿಸಿದರು.
ಯಾಕಂದ್ರೆ ಕಾಯಿಲೆನೋ ಇಲ್ಲ ಏನೋ ಒಂದು ಕಾರಣದಿಂದ. ಆದ್ರೆ ಇಲ್ಲಿ 224ಕ್ಕೆ 90% ಭಾಗ ಇವರು ಗೈರೇ ಹಾಜರಾಗ್ತಾರೆ. ಇವರು ಸ್ವತಃ ಹಿತಾಸಕ್ತಿಗೆ ಬಳಸ್ತಾರೆ ಅಂದ್ರೆ ಇಂತಹ ವಿಧಾನಸಭೆ ಬೇಕಾ ನಮಗೆ ಅನ್ನೋಂಥ ಮಾತನ್ನ ನಮ್ಮ ಮಾನ್ಯ ರಾಜ್ಯಪಾಲರು ಇದನ್ನ ಮನಗಂಡು ವಿಸರ್ಜನೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ವಿ. ಈಗ ಛತ್ತೀಸ್ಗಢದಲ್ಲಿ ಮೊನ್ನೆ ಚುನಾವಣೆ ನಡೆದಿದೆ. ಇದು ಎಂತ ಬಿಜೆಪಿ ಎಂತ ಮೋಸ ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆ. ಛತ್ತೀಸ್ಗಢದಲ್ಲಿ ಪೌರ ಒಂದು ಚುನಾವಣೆ, ಪುರಸಭೆ ಚುನಾವಣೆ ನಡೆದ್ರೆ ಪ್ರತಿಪಕ್ಷದವರಿಗೆ ಅದು ವಿಶ್ವಾಸಮತ ಇದ್ರೂ ಕೂಡ ಅವನನ್ನ ತಿದ್ದಿಸಿ ಇವರ ಒಂದು ಫೋರ್ಜರಿಯಿಂದ ಅಲ್ಲಿ ಅಧಿಕಾರಿಗಳಿಗೆ ಕೊಟ್ಟು ಅವ್ರ ಮತಗಳನ್ನ ಅಸಿಂಧು ಮಾಡಿ ಬಿಜೆಪಿಯ ಅಭ್ಯರ್ಥಿಯ ಗೆಲ್ಲಿಸಂತ ಕೆಲಸ ಮಾಡಿದ್ರು. ಅದನ್ನ ಸುಪ್ರೀಂ ಕೋರ್ಟ್ ಇವತ್ತು ಅಧಿಕಾರಿಗಳು ಮತ್ತು ಅಲ್ಲಿಯ ಆಡಳಿತ ಮಂಡಳಿಗೂ ಛೀಮಾರಿ ಹಾಕಿ ಒಂದು ನಮೂನೆಯಾಗಿ ಭಾಗವನ್ನು ಮಾಡಿ ಪರ್ಸೆಂಟೇಜ್ ಹಾಕಿದ್ದಾರೆ. ಒಂದು ಪರ್ಸೆಂಟೇಜ್ಗೆ ಒಂದು ಪಂಚಾಯತ್ 26% ಹಾಕಿದ್ರೆ ಒಂದು ಪಂಚಾಯತಿಗೆ 90% ವರೆಗೂ ಹಾಕಿದ್ದಾರೆ. ಅದರ ಮಧ್ಯದಲ್ಲಿ 56, 26, 36 ಈ ತರ ತಾರತಮ್ಯ ಮಾಡಿ ಇವತ್ತು ರೈತರಿಗೆ ಮೋಸ ಮಾಡಿರ್ತಕ್ಕಂಥ ಕಂಪನಿಗಳಿಗೆ ಏನು ಇದು ವರದಿ ಕೊಟ್ಟಿರ್ತಕ್ಕಂಥ ಬೆಳೆ ಸಮೀಕ್ಷೆ ವರದಿ ಕೊಟ್ಟಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳು ಬೆಳೆ ವಿಮೆ ಕಂಪನಿಗಳೊಂದಿಗೆ ಶಾಮೀಲಾಗಿದ್ದಾರೆ ಅಂತೇಳಿ ಇವತ್ತು ಮೇಲ್ನೋಟಕ್ಕೆ ಸಾಬೀತಾಗಿದೆ ಗೆಳೆಯರೆ. ಯಾಕಂದ್ರೆ ಎಲ್ಲ ಕೂಡ ಸಾಮೂಹಿಕವಾಗಿ ನಾವು ಯಾರು ಕೂಡ ಬೇರೆ ಬೆಳೆ ನಾವು ಕಟಾವು ಮಾಡಿಲ್ಲ, ನಾವು ಕಿತ್ಕೊಂಡಿಲ್ಲ, ಅದರಲ್ಲಿ ಏನೂ ಬಂದಿಲ್ಲ. ಆದ್ರೂ ಕೂಡ ಪಂಚಾಯತಿಗೊಂದು ತಾರತಮ್ಯ ಮಾಡಿದ್ದಾರೆ. ಈ ಬೆಳೆ ವಿಮೆ ಸಮೀಕ್ಷೆ ಮಾಡಬೇಕಾದ್ರೆ ಅಧಿಕಾರಿಗಳು ವೃಂದ ಶಾಮೀಲಾಗಿದ್ದಾರೆ ಅಂತೇಳಿ ನಮಗೆ ಇವತ್ತು ಗೊತ್ತಾಗಿರ್ತಕ್ಕಂಥದ್ದು. ಆದ್ರಿಂದ ಮರು ಸಮೀಕ್ಷೆಯನ್ನ ಮಾಡಿ ರೈತರಿಗೆ ಸಾಮೂಹಿಕವಾದಂತಹ ಒಂದು ಬೆಳೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾವು ಈ ಮೂಲಕ ತಹಸೀಲ್ದಾರ್ ಅವರ ಮೂಲಕ ಜಿಲ್ಲಾಧಿಕಾರಿಗೆ ನಾವು ಒತ್ತಾಯ ಮಾಡ್ತಿದ್ದೀವಿ.